ಶಿವ ಶಿವ ಉಶ್ ಶಿವ ಶಿವ. ಥವ್, ಈ ಬಾಳಿ ವ್ಯಾಪಾರಕ್ಕೊಂದು ಬೆಂಕಿ ಹಚ್ಚಲೆ ಅಲ್ರಿ. ಮುಂಜಾನಿಂದ ಯಾವ ಸುಳೆಯ ಮಗನ ಮಗ ನೋಡಿದ್ದು ಏನೋ ಒಟ್ಟ ಇವತ್ತು ವ್ಯಾಪಾರ ಆಗಿಲ್ಲ ನೋಡ್ರಿ. ಜೀವನದಾಗ ಒಮ್ಮೆಲೆ ಹುಡುಗಿಯರ ಕೈ ಹಿಡಿದು ಸೇರ್ಸ್ಬೇಕಂದ್ರೆ ಆ ಹುಡುಗಿಯರು ಹತ್ತು ಒಲ್ದು ಅಲ್ರಿ. ಆ ರಂಗಿ ಬರ್ತಾಳ, ಬಿಸಿ ಬಿಸಿ ಮಾತಾಡ್ತಾಳ, ಬಸ್ ಅಂತ ಹೋಗ್ಬಿಡ್ತಾಳ ನೋಡ್ರಿ. ಇವತ್ತೇನಾಗದ ಆಗೋಗ್ಬಿಡ್ಲಿ, ಆ ರಂಗಿ ಗುಂಗಿಡಿಸೇ ತೀರ್ತಾನೆ ಇವತ್ತು. ಬರ್ಲಿ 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 ಬರ್ಲಿ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಶನ್ನ, ಹರಿದ ಹುಡುಗ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಪ್ಯಾಶನ್ನ, ಹರಿದ ಹುಡುಗ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಏನ ಏ ರಂಗು, ರಂಗು ಅಲ್ಲ
ಹಲೋ,
ಅಲ್ಲ ರಂಗು, ಮನೆ ಮನೆ ಅಡ್ಡಾಡಿ ಬಳಿ ಮಾರೋದು ಬಿಟ್ಟು ಈ ನಮ್ಮನೆ ದಾರ್ಯಾಗ ನಿಂತ್ಕೊಂಡಿಯಲ್ಲ ಹುಚ್ಚ ರಂಗ ಅಂತೀನಿ ನಾನು. ಆ
ಅದಾರೇನ್ರಿ ಹಿಡಿಸ್ಕೊಳ್ಳೋರು?
ಅಯ್ಯಯ್ಯ,
ಅಲೇ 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 ರಂಗೆ, ನೀನು ಬಂದಿಲ್ಲ ನಿಂತೀಯ?
ಏನ್ ಮಾತಾಡ್ತೀಯ ರಂಗು? ಏನ ಅಲ್ಲ ರಂಗು, ನೀ ಇಡ್ತಿ ಅಂತೇಳಿ ಇಡಿಸ್ಕೋಬೇಕಂತೇಳಿ ಬಾಯಿ ಕಿಸ್ಕೊಂಡು ಅಷ್ಟು ದೂರದಿಂದ ಇಲ್ಲಿ ಬಂದ್ರೆ ನಿನ್ನ ಕಣ್ಣಿಗೆಣ್ಣಾರ ಕಾಣ್ತಾವ ಇಲ್ಲ ಅಂತೀನಿ ನಾನು.
ಹಾ
ಹೆಂಗ್ ಮಾಡಿ ಡಜನ್?
ನೋಡು, ನೀನು ಅಂದ್ರ ಒಂದು 50 ರೂಪಾಯಿ ಕಡಿಮೆ ಮಾಡಿ ಇಡ್ತಾನೆ. 50 ಮಾಡಿ ಇದಕ್ಕ ಸುಮ್ಮನೆ.
ಸಾವಕಾಶ ಇಡ್ಬೇಕಪ್ಪ ಮತ್ತ.
ಅಯ್ಯಯ್ಯೋ ರಂಗೆ, ನನ್ನ ಕೈ ಯಾವತ್ತು ಸಾವಕಾಶ ಇರೋದು.
ಹೌದಾ?
ಒಂದು ಸರಿ ಈ ಬಳಿಗಾರನ ಕೈಯ ಕೈ ಕೊಟ್ಟು ನೋಡು, ಈ ಬಳಿ ಐತಲ್ಲ ಹೆಂಗ್ ತಳಕ್ ಮುಡ್ತತೆ ಅಂತ ಆ ಮುಂಡೆ ಮಗ ಗೊತ್ತಿರಲ್ಲ.
ಹಾ ಅಲ್ಲ ಅಂತೂ ಬಳಿ ಇಡೋದು ಭಾರಿ ಚಂದ ಕಲ್ತೀರ ನಂಗಾತ.
ಆ ಜನ
ಅಲ್ಲ, ನೀನ ಹಿಂಗ ಬಳಿ ಇಡ್ತಿರ್ಬೇಕಾದ್ರ ಏನ ನಿಮ್ಮಪ್ಪ ಹೆಂಗ ಇಡೋದು ಕಲ್ತಿರ್ಬೇಕು, ನಿಮ್ಮಪ್ಪ ಹೆಂಗ್ ಹೆಂಗ್ ಇಡ್ತಿರ್ಬೇಕು ಅಂತ.
ನಮ್ಮ ಅಪ್ಪನ ಹೋಗ ನೀನ ನಮ್ಮ ಅಪ್ಪನ ಸುದ್ದಿ ನೀವೇ ಮಾಡ್ತಿದ್ದೆ. ಅವಾಗ ನಮ್ಮ ಅಪ್ಪರು ಮೊಣಕೈ ಮಠ ಇಡ್ತಂತ, ಮೊಣಕೈ ಮಠ.
ಹಾ
ಈಗ ಹೆಣ್ಮಕ್ಳು ಈಟ್ ಕಟ್ಕಂತಾವ, ಈಗ ಈಟ
ಏನದು?
ಅದ ಬಳಿನ.
ಹಾ ಹಂಗ ಬಳಿ ಇಡು.
ಕೈ ಕೈ ಎತ್ತು ಮೇಡಮ್, ಸ್ವಲ್ಪ ಕೈ ಎತ್ತು, ತಾನಿನ ಕೈಯಾಗ ಸ್ವಲ್ಪ. ಆಹಾ, ಆಹಾ,
ಏಯ್
ಮೂರು ಲೋಕದ ಮಹಾಲೋಕ ನೋಡ್ರಿ ಇದು. ಅಯ್ಯಯ್ಯೋ, ಇವಳು ಏನು ರಂಬೆನೋ, ಏನು ಊರ್ವಶಿನೋ, ಏನು ಮೇನ್ಕೈಯೋ ಅಂತ. ರಂಗಿ, ಇದೇನು ಕೈಯೋ ಏನು ಗೋಧಿ ಚಪಾತಿ?
ಏನೇನ ಏನು ಮಾತಾಡ್ತೀವ ಮಾರಾಯ? ಎಂದು ಹೆಣ್ಮಕ್ಳ ಕೈ ಮುಟ್ಟೆ ಇಲ್ಲ, ಹಿಂಗೆ ಕಳಗ್ಯಾಡಕತ್ತಿ.
ರಂಗಿ ಏನು ಮಾತಾಡ್ತೀಯ? ನನ್ನ ಜೀವನದಾಗ ಇವತ್ತೇ ಫಸ್ಟೇ ಬೋಣಿಗೆ.
ಹಾ ಹಾ, ಹೆಣ್ಮಕ್ಳ ಕೈಗೆ ಬಳಿ ಇಡೋದು ಇವತ್ತ ಫಸ್ಟ್ ಅಂತ ಕಾಣಿಸುತ್ತ.
ಇವತ್ತ ಫಸ್ಟ್.
ಹಾ
ಇಷ್ಟು
ಹಾ
ಏ ನೋಡು ಬಾಯ್ಲಿ ಒತ್ತಿ ಒತ್ತಿ ಮಾತಾಡಬೇಡ, ಮತ್ತೆ ಕುಂಚ ಅಂತ ಮರ ತೆಗೆದುಬಿಟ್ಟು ನನ್ನ.
ಹಾ ಹಾ, ಹಂಗ ಒಟ್ಟಿಗೆ ನೀ ಬಳಿ ಇಡವ, ಬಳಿ ಇಡ ಹೇಳ್ತೀನಿ ಫಸ್ಟ್.
ಹಾಂ,
ತಗದ ಇಡ,
ಹಂಗೆ ತೆಗೆದು ಬರವಲ್ಲ.
ಬರಂಗಿಲ್ಲ. ಏ ಯವ್ವ, ಇದೇನ ಯವ್ವ ಮಾರಾಯ, ಆ ಮೈ ಮೇಲೆ ಬಂದು ಬಿಡಕತ್ತೈತಲ್ಲ ಅಂತೀನಿ ನಾನು. ಅಲ್ಲ, ನೀ ಎಂದ ಹೆಂಗಸರ್ ಮಾತಾಡ್ಸಿಲ್ಲ ನಂಗೆ ಕಾಣಿಸುತ್ತಲ್ಲ? ಆ ಎಂದು ಹೆಣ್ಮಕ್ಳು ಮಾತಾಡ್ಸೇ ಇಲ್ಲ,
ಇಲ್ಲೋಡ, ದಿನ ದಿನ ಗಂಡಸ್ರ ಕೈಗೆ ಇಟ್ಟಿಟ್ಟಿಟ್ಟಿಟ್ಟು ನನ್ನ ತಲೆ ಚಿಟ್ಟು ಹಿಡ್ದೋಗ್ಬಿಟ್ಟತ್ ನೋಡೆ.
ಗಂಡಸರು ಬಳಿ ಇಟ್ಕೊಳಕತ್ತಾರ ಈಗ.
ಇವತ್ತು ಈ ಹೂವಿನಂತ ಕೈಗೆ ಇಟ್ಟನೆಲ್ಲ ಎಲ್ಲ ಬಿಟ್ಟು ಹೋಗ್ಬಿಡ್ತು ನೋಡು. ಹಾಂ, ಅದು ಇರಲಿ, ಅದು ಇರಲಿ.
ಹಾ,
ಬಾಯ್ಲೆ, ನಿನ್ನ ಮೇಲೆ ಭಾಳ ಪ್ರೀತಿ ಮಾಡ್ಬೇಕಂತ ಮನಸ್ಸು ಮಾಡಿಬಿಟ್ಟಾನೆ. ಹೆಂಗಂತೆ
ಹಂಗಂದ್ರಿ ಏನ
ಅವನು ಅಲ್ಲೇ ಪ್ರೀತಿ ಅಂದ್ರೆ ಗೊತ್ತಿಲ್ಲ ನಿನಗೆ. ಬಾಯ್ಲೆ, ಪ್ರೀತಿ ಅಂದ್ರ ಒಬ್ರಿಗೊಬ್ರು ಸೇರ್ಸ್ಕೊಳ್ಳೋದೇ ಸೇರ್ಸ್ಕೊಳ್ಳೋದು.
ಹೇಳಿ ಹೇಳ. ಯವ್ವ ಅದನ, ಅಯ್ಯೋ ಅದನ್ನ ನಾ ಮಾಡ್ಬೇಕಂತ ಮೊದಲಿಂದಾನು ಅನ್ಕೊಂಡಿದ್ನ್ಯಾ.
ಅದ ಪ್ರೀತಿ. ಅಯ್ಯಯ್ಯೋ, ನೀನು ಅದನ್ನ ಮಾಡ್ಬೇಕಂತ ಮಾಡಿದ್ದೆ.
ಹಾ
ಹಂಗಾರ ಬರಬ್ಬರಿಯಾಗಿ ಗೊತ್ತಲ್ಲ.
ಹಾ
ಇವತ್ತು ಕೂಡಿ ಬಂತು ನೋಡ ನಂದು ನಿಂದು ಕಂಕಣ ಬಲ.
ಹಾ,
ತಾರೆ ತಾರೆ ನಿನ್ನ ಶೃಂಗಾರವಾದ ಕೈನ
ಏ ರಾಣ್ಯ, ಇವ ಯಾವ ನೀವ ಅಂತೀನಿ ನಾನು. ಹಗರ್ಕ ಮೈ ಮೇಲೆ ಬರಕತ್ನ. ಏಯ್ ಹೆಂಗಸರ್ ನೀ ಅಂದಾರ ಮಾತಾಡ್ಸಿ ಇಲ್ಲ ನೀನ?
ಇವತ್ತ ಫಸ್ಟ್, ಇದೇ ಫಸ್ಟ್. ತಾ ನಿನ್ನ ಯೌವನ
ಅಲ್ಲೇ ನೀನ ಫಸ್ಟ್ ಮೆಣಸಿನ್ಕಾಯಿ ಗಸ್ತ ನಿನ್ನ ಮಕ ನೋಡ್ಕೆಲೆ ತಿಪ್ಪೆಗಿದ್ದ ಕಪ್ಪಿ ಮಾರಾಗೈತಿ.
ಆ ಕಪ್ಪಿನ ಇವತ್ತು ನಿನ್ನ ಬಾಯ ಗಪ್ ಗಪ್ ಮಾಡಕ್ ಬಂದತಿ.
ಯಾಕೋ ರಂಗು ಬಾಳ ಬಾಳ ಧೈರ್ಯವಾಗಿ ಮಾತಾಡಕತ್ತಿಲ್ಲ, ಏನ್ ನೀನ್ ಹಕ್ಕಿಕತ್ ತಂದ್ಯಾ?
ಯಾಕಂದ್ರ ಇವತ್ತು ಮೊದ್ಲೇ ಪೋಣಿ ನಿಂದಾಗೈತಲ್ಲ, ಅದಕ್ಕ.
ಹಂಗ ಹಂಗಾರ ಮತ್ ನಂಗೂ ಯಾರು ಇಲ್ಲ.
ಏ ನೀನು ನನಗಂತೂ ಯಾರ್ಯಾರು, ನಾನೊಂದು ಪರದೇಶ ನೋಡು.
ಅಲ್ಲ
ನಾನೇ ರಾಜ ನೀನೇ ರಾಣಿ. ಅಲ್ಲಲ್ಲ, ನನ್ನ ಕೈ ಹಿಡಿದ್ರು ಮಾತ್ರ.
ಹಂಗ ಒಟ್ಟ ತಯಾರಾಗೆ ನಿಂತಿ ಅನ್ನಂಗಾತ. ನೀ ಎದಕರ ಬಾ, ಒಟ್ಟ ಮನಿ ಸನೇಕ್ ಬರಾಕ್ ಹೋಗ್ಬೇಡ ನೀನು.
ಅಲ್ಲ ಹೌದು, ಬರಬ್ಬರಿ ಆಗಿ ಗೊತ್ತು ಬಿಡ. ಸರಿ ಇಲ್ಲಿ ಯಾವಲ್ಲೈತಿ ನಿಂದು ಮನಿ?
ಒಟ್ ನನ್ನ ಮನಿ ಕೈ ಹಚ್ಬೇಕಂತ ಮಾಡಿ ನೀ?
ಅಲ್ಲ ಬಿಡ, ನೀನು ಮನಸ್ಸು ಮಾಡಿದ್ರ.
ನಾ ಮನಸ್ಸು ಮಾಡಿದ್ರ ನೋಡ, ನಿನಗೊಂದ್ ಮಾತು ಹೇಳ್ತೇನೆ ಕೇಳ, ನೀ ಎಲ್ಲರ ಬಾ, ಮನೆ ಸುದ್ದಿ ಮಾತ್ರ ಬರಕ್ ಹೋಗ್ಬೇಡ. ಯಾಕಂದ್ರ ನಮ್ಮ ಓಣ್ಯಾಗಿನ ನಾಯಿ ಬಾಳ ಬೆರ್ರಿಕ್ಕಿ ಅದಾವು. ಇಕ್ಕಟ್ಟಿಲ್ ನೋಡಿಲ್ಲ ನೀನು ಚಡ್ಡಿ ಉಡ್ದಾರ ಹರ್ದ ಕೈಯಾಗ ಕೊಡ್ತಾ ಹುಷಾರಂದೆ.
ಏ ನಿನ್ನ ಇಲ್ಲಡ, ಆ ನಿನ್ನ ಓಣೆ ಬೆಕ್ಕದಂಗೆ ನಾಯಿ ಬೆರ್ಕಿರ್ಲಿ ಬಿಡ. ಈ ರಂಗನ ಮುಂದೆ ಏನೋ ಆ ನಾಟಿ ನಡೆಯಲ್ಲ ನೋಡು.
ಹಂಗ
ರಂಗೆ ತಾರೆ ನಿನ್ನ ಶೃಂಗಾರವಾದ ಕೈನ
ಹತ್ರ ಬಾರೋ ನನ್ನ ಸರ್ದಾರ, ಕೈ ಅಬಿಸಿ ಹೊಡಿ ಅಂದ.
ನನ್ನೇ ಪ್ರೇಮದ ಬಾಗಿಲು ತೆರೆದೇ ಬೇಗ ಬಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆನಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆನಾ.
ತಂದೆ ನೀನಯ್ಯ ನನ್ನ ಪ್ರೇಮದ ತಂದೆ ನೀ ಹುಡುಗ ನೀ ಜೊತೆಗೆ.
ಎದೆಯಲ್ಲಿ ಆಗವಾಗಿ ನೀ ಬಂದೆ, ನನ್ನ ಎದೆಯಲ್ಲಿ ಯೋಗ ಒಂಟಿಗ. ಈ ಪ್ರೇಮದ ಬಾಗಿಲು ಬೇಗ ಬಾ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆನ, ನನ್ನ ಮನವ ಗೆದ್ದ ಹುಡುಗಿ ನಿನಗೆ ಸೋತೆನ.
ನನ್ನ ಮನವ ಕದ್ದ ಚಲುವ ನೀನುವೆ, ನನ್ನ ಮನವ ಕದ್ದ ಚಲುವ.
ಲಾ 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 ಲಾ.